ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಕತೆಗಳನ್ನು ಕೇಳಿ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡುವುದನ್ನು ಮರಿಬೇಡಿ. Preethiya Niriksheyalli ಕಥೆಯ ಮೂವತ್ನಾಲ್ಕನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೀನಿ. ಹಾಗಾದ್ರೆ ಬನ್ನಿ, Preethiya Niriksheyalli ಕಥೆಯ ಮೂವತ್ತೈದನೇ ಅಧ್ಯಾಯವನ್ನ ಶುರು ಮಾಡೋಣ. ಕಾಲೇಜಿನಿಂದ ಬಂದ ಉಲ್ಲಾಸ್ ತನ್ನಮ್ಮನ ಬಳಿ ಎಲ್ಲವನ್ನೂ ಹೇಳಿಕೊಂಡು ಶ್ರೇಯಾಳ ಬಗ್ಗೆನೇ ಯೋಚನೆ ಮಾಡ್ತಾ ಒಬ್ಬನೇ ಕೂತಿದ್ದ. ಅವನ ತಪ್ಪುಗಳು ಏನು ಅನ್ನೋದು ಅವನಿಗೆ ಚೆನ್ನಾಗಿ ಮನದಟ್ಟಾಗಿತ್ತು. ಎಲ್ಲಾ ವಿಷಯವನ್ನು ಸುಧಾ ಬಳಿ ಹೇಳ್ಕೊಂಡು ಅತ್ತಾಗ ಅವನ ಮನಸ್ಸು ಕೂಡ ಕೊಂಚ ಹಗುರಾಗಿತ್ತು. ಏನೋ ನೆನಪು ಮಾಡ್ಕೊಂಡವನಂತೆ, ಛೇ, ಅಮ್ಮ ಎಲ್ಲಿ ಈ ವಿಷಯನ ಬಾಂಧವ್ಯ ಹತ್ರ ಹೇಳ್ಬಿಡ್ತಾರೋ, ಅವಳ ಹತ್ರ ಹೇಳ್ಬೇಡ ಅಂತ ಮೊದಲೇ ಹೇಳ್ಬೇಕಾಗಿತ್ತು, ನನ್ಗೇನೂ ಗೊತ್ತಿಲ್ಲ ಅಂತ ನಾಟಕ ಮಾಡು ಅಂತ ಅವಳಿಗೂ ಹೇಳ್ಬೇಕಾಗಿತ್ತು ಅಂತ ಅಂದ್ಕೊಂಡವನು, ಓ ನಾನು ಬಾಂಧವ್ಯ ಜೊತೆ ಮಾತಾಡೋದಿಲ್ಲ ಅಲ್ವಾ ಅನ್ನೋದನ್ನ ನೆನಪಿಸ್ಕೊಂಡು, ಅವಳು ನನ್ನ ಒಳ್ಳೇದಕ್ಕೆ ಏನೆಲ್ಲ ಮಾಡಿದ್ಲು, ನಾನು ಚೇಂಜ್ ಆಗಬೇಕು ಅಂತ ಅವಳೇ ಮೊದಲು ಯೋಚನೆ ಮಾಡಿದ್ದು. ಆದರೆ ಆ ಯೋಚನೆಗಳು, ಅವಳು ಮಾಡೋ ಕೆಲಸಗಳು ಎಲ್ಲ ನನಗೆ ಒಳ್ಳೇದು ಅಂತ ಅನ್ನಿಸ್ಲೇ ಇಲ್ಲ. ನನ್ನ ಮನಸ್ಸಿನಲ್ಲಿ ಹುಳುಕಿಟ್ಕೊಂಡು ಅವಳನ್ನು ದೂಷಿಸಿದ್ದೆ ನಾನು. ನನಗೆ ಸರಿಯಾದ ಶಾಸ್ತಿ ಆಯಿತು. ಸ್ಟುಪಿಡ್ ನಾನು. ಅವಳನ್ನ ಎಷ್ಟೆಲ್ಲ ಅಳಿಸಿದ್ದೀನಿ, ಅವಳ ಫೀಲಿಂಗ್ಸ್ ಜೊತೆ ಆಟ ಆಡಿದ್ದೀನಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಅವಳಿಗೆ ಪದೇ ಪದೇ ಅವಮಾನ ಮಾಡಿದ್ದೀನಿ. ಇಷ್ಟೆಲ್ಲ ಆದ್ಮೇಲೂ ಅವಳು ನನ್ನ ಒಳ್ಳೇದನ್ನೇ ಬಯಸ್ತಾ ಇದ್ದಾಳೆ ಅಂತಂದ್ರೆ ಅವಳು ಎಷ್ಟು ಒಳ್ಳೆಯವಳು ಇರಬೇಕು, ನಿಜವಾದ ಪ್ರೀತಿ ಅಂದ್ರೆ ಇದೇ ಅಲ್ವಾ ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ದ. ಬಾಂಧವ್ಯ ಈ ಮನೆಯಲ್ಲಿದ್ದಾಗ ಮನೆ ಹೇಗೆಲ್ಲ ಇರ್ತಾ ಇತ್ತು ಅನ್ನೋದನ್ನ ನೆನಪು ಮಾಡಿಕೊಂಡು ಅವಳ ನೆನಪಿನ ಜೊತೆಗೆ ಕೂತಿದ್ದ ಉಲ್ಲಾಸ್. ಇತ್ತ ಬಾಂಧವ್ಯ ಕಾಲೇಜಿಂದ ಮನೆಗೆ ಹೊರಟಿದ್ಲು. ಸುಧಾ ಬಾಂಧವ್ಯಳಿಗೆ ಕಾಲ್ ಮಾಡಿ ಮನೆಗೆ ಬರೋದಿಕ್ಕೆ ಹೇಳಿದ್ಲು. ಬಾಂಧವ್ಯ ಊಹಿಸಿದಂತೆ ಮನೆಯಲ್ಲಿ ಏನೋ ಆಗಿದೆ ಅನ್ನೋದು ಅವಳಿಗೆ ಅರ್ಥವಾಗೋಗಿತ್ತು. ಏನಾಗಿದೆಯೋ ಏನೋ ಅನ್ನೋ ಕುತೂಹಲ ಮತ್ತು ಭಯದಲ್ಲಿ ಉಲ್ಲಾಸ್ ಮನೆಗೆ ಬಂದಿದ್ಲು ಬಾಂಧವ್ಯ. ಅವಳಿಗಾಗಲೇ ಕಾದಿದ್ದ ಸುಧಾ ಎಲ್ಲವನ್ನೂ ಅವಳ ಹತ್ರ ಹೇಳ್ಕೊಂಡು ಕಣ್ಣೀರಿಟ್ಟಿದ್ರು. ನೋಡ್ಪುಟ್ಟಿ, ಹೇಗಿದ್ದವನು ಹೇಗಾಗಿದ್ದಾನೆ ಅಂತ. ಅವನು ಅಳೋದನ್ನ ನನ್ನಿಂದ ನೋಡೋಕ್ಕಾಗ್ತಾ ಇಲ್ಲ. ಅವಳಿಂದ ಇವನು ಬದಲಾದ ಸರಿ, ಆದ್ರೆ ಮನಸ್ಸು ಕೆಡಿಸ್ಕೊಂಡು ಏನಾದ್ರೂ ಹೆಚ್ಚು ಕಡಿಮೆ ಮಾಡ್ಕೊಂಡಿದ್ರೆ ನಾನು ಏನ್ ಮಾಡ್ಬೇಕಾಗಿತ್ತು? ನಿಂಗಿವೆಲ್ಲ ಗೊತ್ತಿದ್ರು ನನ್ನ ಹತ್ರ ಯಾಕೆ ಹೇಳಲಿಲ್ಲ ಅಂತ ನಿನ್ನ ಮೇಲೆ ಕೋಪ ಬಂದಿತ್ತು. ಆಮೇಲೆ ಅವನೇ ಹೇಳ್ದ ನಿನಗಿದ್ಯಾವುದೂ ಗೊತ್ತಿಲ್ಲ ಅಂತ ಅಂತ ಹೇಳಿದ್ರು ಸುಧಾ. ಉಲ್ಲಾಸ್ ತನಗಾಗಿ ಹೇಳಿದ ಸುಳ್ಳು ತಿಳಿದು ಬಾಂಧವ್ಯಳಿಗೆ ಆ ಕ್ಷಣ ಅವನು ನಿಜವಾಗ್ಲೂ ಬದಲಾಗಿದ್ದಾನೆ ಅಂತ ಅನ್ಸೋಕ್ ಶುರುವಾಗಿತ್ತು. ನಡೆದ ವಿಷಯ ತಿಳಿದು ಶ್ರೇಯಾ ಮೇಲೆ ಕೋಪ ಕೂಡ ಬಂದಿತ್ತು. ನಾಳೆ ಯಾರೇ ತಡೆದ್ರೂ ಕಾಲೇಜಿನಲ್ಲಿ ಅವಳನ್ನೊಮ್ಮೆ ಮೀಟ್ ಮಾಡಿ ಅವಳು ಮಾಡಿದ ಕೆಲಸಕ್ಕೆ ತಕ್ಕ ಶಾಸ್ತಿ ಮಾಡಬೇಕು ಅಂತ ಬಾಂಧವ್ಯ ನಿರ್ಧಾರ ಮಾಡಿಬಿಟ್ಟಿದ್ಲು. ಬಾಂಧವ್ಯ ತನ್ನ ಯೋಚನೆಯಲ್ಲೇ ಕಳೆದು ಹೋಗಿದ್ದಾಗ ಉಲ್ಲಾಸ್ ಈಗ ಬಾಂಧವ್ಯಳ ಬಗ್ಗೆ ಯೋಚನೆ ಮಾಡ್ತಿದ್ದವನು ಅವಳು ಇದ್ದಷ್ಟು ದಿನ ಈ ಮನೆಯಲ್ಲಿ ಖುಷಿ ಸಂತೋಷ ತಾಂಡವವಾಡ್ತಾ ಇತ್ತು. ಅಪ್ಪ, ಅಮ್ಮ, ಅಜ್ಜಿ ಮತ್ತೆ ವಿಶ್ವಾಸ್ ಎಲ್ಲರೂ ಅವಳು ಅವಳ ಮನೆಗೆ ವಾಪಸ್ ಹೋದ್ ಹೋಗೋದನ್ನ ನೋಡಿದಾಗ ಅವಳನ್ನ ತುಂಬಾನೇ ಮಿಸ್ ಮಾಡ್ಕೊಂಡ್ರು. ಆ ಒಂದು ಕ್ಷಣ ನಾನು ಕೂಡ ಅವಳನ್ನು ಮಿಸ್ ಮಾಡ್ಕೊಂಡೆ, ಆದರೆ ಅದರ ಅರಿವು ನನಗಾಗೇ ಇರಲಿಲ್ಲ ಅನ್ನೋದನ್ನ ಒಪ್ಕೊಂಡಿದ್ದ. ಆ ಅರಿವು ಆಗಿದ್ರೂ ಸಹ ಉಲ್ಲಾಸ್ ತಾನು ಅವಳನ್ನ ಮಿಸ್ ಮಾಡ್ಕೊಳ್ತಿದ್ದೀನಿ ಅಂತ ಮನಸಾರೆ ಒಪ್ಕೊಳ್ಳೋದಿಕ್ಕೆ ತಯಾರಿರಲಿಲ್ಲ. ಈ ದಿನ ನನಗದು ಅರ್ಥ ಆಗ್ತಾ ಇದೆ ಅಂತ ಅನ್ಕೊಂಡು ಅವಳಿಗೋಸ್ಕರ ಮಾ ಅವಳಿಗ ಪರಿತಪಿಸಿ ತಾನು ಅವಳಿಗೆ ಮಾಡಿದ ಅವಮಾನಗಳನ್ನೆಲ್ಲ ನೆನಪಿಸ್ಕೊಂಡು ಕಣ್ಣೀರು ಹಾಕಿದ್ದ. ಅವಳ ಪ್ರೀತಿ, ಕಾಳಜಿ, ಮಾತು, ಕೀಟಲೆ, ನಗು, ಹುಡುಗಾಟ, ತರಲೆ ಕೆಲಸಗಳು, ಅವಳ ಮುಗ್ಧ ಮುಖ ನೆನಪಾಗಿತ್ತು. ಛೇ, ನನ್ನ ಎಷ್ಟು ಇಷ್ಟಪಡ್ತಾ ಇದ್ಲು ಅವಳು, ಅಂಥವಳನ್ನ ಅವಮಾನ ಮಾಡಿ ನನ್ನ ಕೈಯಾರೆ ನಾನೇ ದೂರ ಮಾಡಿಕೊಂಡೆ. ಅವಳ ಕಣ್ಣಲ್ಲಿ ಎಷ್ಟು ದಿನ ನೀರು ಹಾಕ್ಸಿದ್ದೀನಿ, ನನಗೆ ಬೇಕಿತ್ತು, ಇನ್ನೂ ಬೇಕಿತ್ತು. ಪಾಪಿ ನಾನು, ಕೈಯಲ್ಲಿರೋ ಬಂಗಾರದ ಬೆಲೆ ಗೊತ್ತಾಗದೆ ಕಾಗೆ ಬಂಗಾರಕ್ಕೆ ಆಸೆ ಪಟ್ಬಿಟ್ಟೆ ಅಂತ ಅವಳನ್ನೇ ನೆನಪಿಸ್ಕೊಂಡು ಅಳ್ತಾ ಇದ್ದವನ ಮುಂದೆ ಯಾರೋ ಬಂದು ನಿಂತ ಹಾಗಾಯ್ತು. ಸುಧಾ ಉಲ್ಲಾಸ್ ಜೊತೆ ಮಾತಾಡು ಅಂತ ಹೇಳಿದಾಗ ಅಂಜುತ್ತಲೇ ಉಲ್ಲಾಸಿದ್ದ ಕಡೆ ಬಂದಿದ್ಲು ಬಾಂಧವ್ಯ. ಅವನು ಅಳ್ತಾ ಇರೋದನ್ನ ಕಂಡು ಏನ್ ಮಾತಾಡಬೇಕು ಅಂತ ತೋಚದೆ ಅವನನ್ನೇ ನೋಡ್ತಾ ಸುಮ್ಮನೆ ನಿಂತು ಬಿಟ್ಟಿದ್ಲು. ಉಲ್ಲಾಸ್ ಅಳು ನಿಲ್ಲಿಸಿ ಬಂದು ನಿಂತ ಅವಳನ್ನ ಗಮನಿಸಿದ್ದ. ಮನಸ್ಸಿಗಾದ ನೋವು, ಶ್ರೇಯಾಳ ಬುದ್ಧಿಮಾತು, ಅಮ್ಮನ ಸಮಾಧಾನ, ಅರಿವಿಗೆ ಬಂದ ತಪ್ಪುಗಳ ಸರಮಾಲೆ, ಅಳು, ನೋವಿನ ಮಧ್ಯೆ ಸ್ವಲ್ಪ ಹೊತ್ತು ತಲೆನಲ್ಲಿ ಓಡ್ತಾ ಇದ್ದ ಬಾಂಧವ್ಯಳ ಬಗೆಯ ಯೋಚನೆ ಪ್ರಭಾವ ಏನು. ಅವಳನ್ನ ಕಂಡ ತಕ್ಷಣ ಮತ್ತೊಂದು ಯೋಚನೆ ಮಾಡದೆ ಎದ್ದು ನಿಂತು ಅವಳನ್ನ ಗಟ್ಟಿಯಾಗಿ ಅಪ್ಕೊಂಡಿದ್ದ ಉಲ್ಲಾಸ್. ಮನಸ್ಸಿನಲ್ಲಿ ನಡೆಯುತ್ತಿದ್ದ ಭಾವನೆಗಳ ಗೊಂದಲದಿಂದ ಉಲ್ಲಾಸ್ ಮನಸ್ಸು ಕಸಿವಿಸಿಗಳ ಗೂಡಾಗಿತ್ತು. ತಿಳಿಯದೆ ಮಾಡಿದ ತಪ್ಪಿನಿಂದ ಮನಸ್ಸಿಗೆ ನೋವುಂಟಾದರೆ ತಿಳಿದೂ ಮಾಡಿದ ತಪ್ಪುಗಳು ನಮ್ಮನ್ನ ಹಿಂಸಿಸಿ ಕೊಲ್ತವೆ. ಆ ಕ್ಷಣಕ್ಕೆ ಉಲ್ಲಾಸ್ ವಿಚಿತ್ರ ಹಿಂಸೆ ಅನುಭವಿಸ್ತಾ ಇದ್ದ. ಆ ಅವನು ಒದ್ದಾಡೋದನ್ನ ಕಣ್ಣಾರೆ ಕಂಡ ಬಾಂಧವ್ಯ ಏನು ತೋಚದೆ ಉಲ್ಲಾಸ್ ಅಂತ ಕರೆದ ತಕ್ಷಣ ಅವನು ಹಿಂದು ಮುಂದು ಯೋಚನೆ ಮಾಡದೆ ಅವಳನ್ನ ಅಪ್ಕೊಂಡಿದ್ದ. ಉಲ್ಲಾಸ್ನನ್ನ ಮಾತನಾಡಿಸಿ ಅವನ ಮನಸ್ಸಿನ ಗೊಂದಲಗಳಿಗೆ ಕೊನೆ ಹಾಡಿ ಹೋಗ್ಬೇಕು ಅಂತ ಅಂದ್ಕೊಂಡು ಬಂದ ಬಾಂಧವ್ಯಳ ಮನಸ್ಸಿನಲ್ಲಿ ಹೊಸ ಒಂದು ಗೊಂದಲ ಸೃಷ್ಟಿಯಾಗಿತ್ತು. ಅವಳನ್ನ ತಬ್ಕೊಂಡು ಉಲ್ಲಾಸ್, I am sorry ಬಾಂಧವ್ಯ, ನಾನು ಮಾಡ್ತಾ ಇದ್ದ ತಪ್ಪುಗಳೆಲ್ಲ ಇವತ್ತು ನನಗೆ ಅರ್ಥ ಆಗ್ತಾ ಇದೆ. ನಾನು ನಿನ್ನ ತುಂಬಾ ನೋಯಿಸ್ಬಿಟ್ಟಿದ್ದೀನಿ, ಪ್ಲೀಸ್ ನನ್ನ ಕ್ಷಮಿಸ್ಬಿಡು, ಇನ್ಯಾವತ್ತೂ ನಾನು ತಪ್ಪು ಮಾಡಲ್ಲ, ಪ್ರಾಮಿಸ್ ಅಂತ ಅಳೋಕ್ ಶುರು ಮಾಡಿಬಿಟ್ಟ. ಪಶ್ಚಾತ್ತಾಪದಲ್ಲಿ ನೊಂದು ಬೆಂದಿದ್ದವನ ಬಾಯಿಂದ ಬಂದ ಮಾತುಗಳಲ್ಲಿ ಕಲ್ಮಶ ಇರಲಿಲ್ಲ. ಒಂದೇ ದಿನಕ್ಕೆ ಅವನೆಷ್ಟು ನೋವನ್ನುಂಡಿದ್ದಾನೆ ಅನ್ನೋದಕ್ಕೆ ಸಾಕ್ಷಿಯಾಗಿತ್ತು ಅವನ ಮುಖ, ಜೊತೆಗೆ ಅವನ ಮಾತು. ಅವನು ತಬ್ಬಿ ಹಿಡಿದು ಹೇಳ್ತಾ ಇದ್ದ ಮಾತು ಕೇಳ್ತಾ ನಿಂತವಳು ಅವನನ್ನ ಹಿಂದಕ್ಕೆ ದೂಡೋದಿಕ್ಕೆ ಕೈ ಎತ್ತಿದಳಾದ್ರೂ ಮನಸ್ಸು ಬಾರದೆ ಅವನ ಮಾತು ಕೇಳ್ತಾ ಸುಮ್ಮನೆ ನಿಂತುಬಿಟ್ಲು. ಅವಳ ಮೌನ ಕಂಡ ಉಲ್ಲಾಸ್ ತನ್ನಿಂದ ಅವಳಿಗೆ ಮುಜುಗರ ಆಗ್ತಾ ಇದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ನಿಧಾನವಾಗಿ ಅವಳಿಂದ ದೂರ ಸರಿದು ನಿಂತು ಸಾರಿ ಬಾಂಧವ್ಯ ಅಂತ ಕೇಳಿದ್ದ. ಅವನನ್ನೊಮ್ಮೆ ದಿಟ್ಟಿಸಿ ನೋಡಿ ಏನೋ ಹೇಳೋದಿಕ್ಕೆ ಮುಂದಾಗಿ ಹೇಳ್ದೆ ಸುಮ್ಮನೆ ಆಗ್ಬಿಟ್ಲು. ಆಗ ಉಲ್ಲಾಸ್, ಬಾಂಧವ್ಯ, ನೀನು ಇಷ್ಟು ದಿವಸ ನಾನು ಮಾಡ್ತಾ ಇರೋ ತಪ್ಪುಗಳನ್ನೆಲ್ಲ ನನಗೆ ಹೇಳ್ತಾ ಇದ್ದಾಗ ನಾನು ಅದನ್ನೆಲ್ಲ ಅರ್ಥ ಮಾಡ್ಕೊಳ್ದೆ ನೀನು ಬಾಯಿಗೆ ಬಂದ ಹಾಗೆ ಬೈತಾ ಇದ್ದೆ.
ನಿನಗೆ ಎಷ್ಟು ನೋವು ಕೊಟ್ಟೆ, ಕಣ್ಣೀರು ಹಾಕಿಸ್ದೆ, ಒಬ್ಬರು ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳ್ದೆ ನನ್ನ ಅಹಂಕಾರದಿಂದ ನನ್ನ ಮನಸ್ಸಿಗೆ ಬಂದ ಹಾಗೆ ನಡ್ಕೊಂಡೆ, ಇದಕ್ಕೆಲ್ಲ ನಂಗೆ ಸರಿಯಾಗಿ ಶಿಕ್ಷೆ ಆಯಿತು ಅಂತ ಹೇಳಿ ಕಣ್ಣೀರು ಸುರಿಸಿದ್ದ. ಇಷ್ಟು ದಿನ ನೋಡಿದ ಉಲ್ಲಾಸ್ಗೂ ಇವತ್ತು ನೋಡ್ತಾ ಇರೋ ಉಲ್ಲಾಸ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ ಅನ್ನೋದು ಬಾಂಧವ್ಯಳಿಗೆ ಅರ್ಥ ಆಗಿತ್ತು. ಅವನ ಅಳುಮುಖ ನೋಡಿ ಅವಳಿಗೂ ಕೂಡ ಗೊತ್ತಿಲ್ಲದೆ ಕಣ್ಣೀರು ಬಂದುಬಿಟ್ಟಿತ್ತು. ಇಷ್ಟು ವರ್ಷ ಅವನ ಗುಣ ಸ್ವಭಾವಕ್ಕೆ ಬಿದ್ದ ಪೆಟ್ಟು ಅವನಿಂದ ಇಷ್ಟೆಲ್ಲ ಮಾತುಗಳನ್ನು ಆಡಿಸ್ತಾ ಇದೆ ಅನ್ನೋದು ಅರ್ಥ ಆಗಿತ್ತು ಅವಳಿಗೆ. ಅವನನ್ನು ಹೇಗೆ ಸಮಾಧಾನ ಮಾಡಬೇಕು ಅಂತ ಗೊತ್ತಾಗದೆ ಯೋಚನೆ ಮಾಡ್ತಾ ನಿಂತಿದ್ಲು. ಅವನ ಈ ಸ್ಥಿತಿಗೆ ಕಾರಣವಾದ ಶ್ರೇಯಾಳ ಮೇಲೆ ಆ ಕ್ಷಣಕ್ಕೆ ಬಂದ ಕೋಪಕ್ಕೆ ಅವಳಿಗೊಂದು ಗತಿ ಕಾಣಿಸ್ಬೇಕು ಅನ್ನೋದನ್ನ ನಿರ್ಧಾರ ಮಾಡಿಬಿಟ್ಟಿದ್ಲು. ಉಲ್ಲಾಸ್, ಪ್ಲೀಸ್ ಅಳ್ಬೇಡ, ನಿನ್ನ ಹೀಗೆ ನೋಡೋದಿಕ್ಕೆ ತುಂಬಾ ಕಷ್ಟ ನನಗೆ. ಆಂಟಿ ಎಲ್ಲ ಹೇಳಿದ್ರು. ಶ್ರೇಯಾ ಮಾಡಿದ ಕೆಲಸದಿಂದ ನೀನೆಷ್ಟು ನೋವು ಅನುಭವಿಸ್ತಾ ಇದೀಯಾ ಅಂತ ನಿನ್ನ ಮಾತಲ್ಲೇ ಅರ್ಥ ಆಗತ್ತೆ. ಹೀಗೆ ಅಳ್ತಾ ಕೂತ್ರೆ ಹೇಗೆ? ಇದೆಲ್ಲ ಗೊತ್ತಾದ್ರೆ ಅವಳು ನಿನ್ನ ನೋಡಿ ಇನ್ನಷ್ಟು ನಗ್ತಾಳೆ. ನೀನು ಇದಕ್ಕೆಲ್ಲ ಇಷ್ಟು ಬೇಗ ಮನಸ್ಸು ಕೆಡ್ಸ್ಕೋತೀಯ ಅಂತ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಆದದ್ದಾಯ್ತು, ಅವಳೇನು ಅರ್ಥ ಅಂತ ನಿನಗೆ ಅರ್ಥ ಆಯ್ತಲ್ಲ, ಇಷ್ಟಕ್ಕೆ ಬಿಟ್ಬಿಡು ಅಂತ ಬಾಂಧವ್ಯ ಬುದ್ಧಿ ಹೇಳಿದ್ಲು. ಅವಳ ಮಾತಿಗೆ ಉಲ್ಲಾಸ್, ನನ್ನ ಸಮಾಧಾನ ಮಾಡಬೇಕು ಅಂತ ಏನೇನೋ ಮಾತಾಡಬೇಡ ಬಾಂಧವ್ಯ. ಶ್ರೇಯ ಹೀಗೆ ಮಾಡಿದ್ದಕ್ಕೆ ಅವಳೇನು ಅನ್ನೋದಲ್ಲ, ನಾನೇನು ಅನ್ನೋದು ನನಗೆ ಅರ್ಥ ಆಗಿದೆ. ನನ್ನ ಬಗ್ಗೆ ನನ್ನದೇ ಆದಂಥ ಇಮ್ಯಾಜಿನೇಷನ್ ಇತ್ತು, ಅದನ್ನೇ ತಲೆ ತುಂಬ ತುಂಬಿಕೊಂಡು ಇಷ್ಟು ವರ್ಷ ಮೆರೀತಾ ಇದ್ದೆ ನಾನು. ಆ ಜಂಬ, ಅಹಂಕಾರ, ಸ್ವಾರ್ಥಕ್ಕೆಲ್ಲ ಅವಳು ಸರಿಯಾಗಿ ಫುಲ್ ಸ್ಟಾಪ್ ಇಟ್ಟಿದ್ದಾಳೆ. ಸರಿಯಾಗಿ ಯೋಚನೆ ಮಾಡಿದ್ರೆ ನಾನು ಅವಳಿಗೆ thanks ಹೇಳಬೇಕು. ನನ್ನ ನೋಡಿ ನೀನು ಅತ್ತು ಇನ್ನಷ್ಟು ನನ್ನ ನೋಯಿಸ್ಬೇಡ, ಕಣ್ಣೀರು ಒರೆಸ್ಕೋ ಅಂತ ಹೇಳ್ದ. ಅವನ ಮಾತು ಕೇಳಿ ಒಡನೆಯೇ ತನ್ನ ಕಣ್ಣೀರು ಒರೆಸ್ಕೊಂಡ ಬಾಂಧವ್ಯಳಿಗೆ ಉಲ್ಲಾಸ್ನ ಪ್ರತಿ ಮಾತಲ್ಲಿ ಅವನಲ್ಲಿ ಆಗ್ತಾ ಇರೋ ಬದಲಾವಣೆಗಳು ಎದ್ದು ಕಾಣಿಸ್ತಾ ಇದ್ವು. ಏನೂ ಮಾತನಾಡದೆ ಅವನನ್ನೇ ನೋಡ್ತಾ ನಿಂತಿದ್ದವಳನ್ನು ಕಂಡ ಉಲ್ಲಾಸ್, ನೋಡು, ನಾನು ಹೇಳಿದ್ ಸರಿ ಅಂತ ನಿನಗೂ ಗೊತ್ತು ಅಲ್ವಾ, ಅದಕ್ಕೆ ಏನೂ ಮಾತಾಡ್ತಾ ಇಲ್ಲ ಅಂತ ಅಂದ. ಅದು ಹಾಗಲ್ಲ ಉಲ್ಲಾಸ್, ನಾನು ಅಂತ ಮುಂದೇನು ಮಾತಾಡಕ್ ಬಂದ ಬಾಂಧವ್ಯಳನ್ನು ತಡೆದ ಉಲ್ಲಾಸ್, ಬೇಡ, ನೀನ್ ಮಾಡಿದ್ ಸರಿ ಅಂತ ಹೇಳಿ ನನಗೆ ಮತ್ತೆ ಸಮಾಧಾನ ಮಾಡೋಕ್ ಬರಬೇಡ ನೀನು. ಇನ್ಯಾವತ್ತೂ ಇದನ್ನ ರಿಪೀಟ್ ಮಾಡಬೇಡ. ನನ್ನ ಸಹಿಸ್ಕೊಂಡು ನನ್ನ ತಪ್ಪನ್ನೆಲ್ಲ ಒಪ್ಕೊಂಡು ನಾನು ಮಾಡಿದ್ದೆ ಸರಿ ಅಂತ ಹೇಳ್ಬೇಡ. ಬೇಜಾರಾದ್ರೂ ಪರವಾಗಿಲ್ಲ, ಇರೋದನ್ನ ನೇರವಾಗಿ ಹೇಳೋದನ್ನ ಕಲಿ ನೀನು. ಇವಾಗ ಹೇಳು, ನೀ ನನ್ನ ಕ್ಷಮಿಸ್ತೀಯಾ ಅಲ್ವಾ ಅಂತ ನೇರವಾಗಿ ಪ್ರಶ್ನೆ ಮಾಡಿದ. ಅವನ ಮಾತಿನ ರೀತಿಯೇ ಬದಲಾಗಿ ಹೋಗಿತ್ತು. ನಿಜಕ್ಕೂ ಇದು ಉಲ್ಲಾಸ್ ಹೌದೋ ಅಲ್ವೋ ಅನ್ನೋ ಗೊಂದಲದಲ್ಲಿದ್ಲು ಬಾಂಧವ್ಯ. ಅವನ ಮುಖ ನೋಡಿದವಳಿಗೆ ಅವನ ಕಣ್ಣಲ್ಲಿದ್ದ ನೋವು, ಕ್ಷಮೆಗಾಗಿ ಕಾಯ್ತಾ ಇರೋ ಕಾತರತೆ ಕಂಡು ಏನ್ ಹೇಳ್ಬೇಕು ಅಂತ ಗೊತ್ತಾಗದೆ ಗೊಂದಲದಲ್ಲಿ ಸುಮ್ಮನೆ ನಿಂತುಬಿಟ್ಲು. ಅವಳು ಸುಮ್ಮನೆ ಇರೋದನ್ನ ಕಂಡ ಉಲ್ಲಾಸ್, ಹೀಗೆ ಸೈಲೆಂಟ್ ಆಗಿ ಇರಬೇಡ ಬಾಂಧವ್ಯ, ಮಾತಾಡು. ಮೊದಲೆಲ್ಲ ಮಾತಾಡಿ ನನ್ನ ತಲೆ ತಿಂತಾ ಇದ್ದೆ, ಇವಾಗ ಮೌನವಾಗಿದ್ದು ನನಗೆ ಹಿಂಸೆ ಕೊಡ್ತಾ ಇದ್ದೀಯಾ? ನಾನು ಮಾಡಿದ ತಪ್ಪೆಲ್ಲ ನನಗೆ ಅರ್ಥ ಆಗಿದೆ. ನಿನಗೆ ಎಷ್ಟು ನೋವು ಕೊಟ್ಟಿದ್ದೀನಿ ನಾನು. ನಂಗೆ ಸಮಾಧಾನ ಆಗಬೇಕು ಅಂತಂದ್ರೆ ನೀನು ನನ್ನ ಕ್ಷಮಿಸ್ಲೇಬೇಕು. ಹೇಳು, ನನ್ಗೆ ಕ್ಷಮಿಸೋದಿಕ್ಕೆ ನಿನಗಿಷ್ಟ ಇಲ್ವಾ ಅಂತ ನೇರವಾಗಿ ಕೇಳಿದ.
ಆಗ ಬಾಂಧವ್ಯ, ಹಾಗಲ್ಲ ಉಲ್ಲಾಸ್, ಇದೇನಿದು ಸಾರಿ ಎಲ್ಲ ಕೇಳ್ಕೊಂಡು ನೀನ್ ಹೀಗೆಲ್ಲ ಮಾತಾಡಿದ್ರೆ ನನಗೆ ಮುಜುಗರ ಆಗುತ್ತೆ, ಪ್ಲೀಸ್ ಹೀಗೆಲ್ಲ ಮಾತಾಡ್ಬೇಡ, ನಡೆದಿದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರೆತು ಬಿಡು. ಕಾಲೇಜ್ನಲ್ಲಿ ನಿನ್ನ ಮತ್ತೆ ಶ್ರೇಯ ಮಧ್ಯೆ ಏನೆಲ್ಲ ಆಗಿದೆ ಅನ್ನೋದು ತುಂಬಾ ಜನಕ್ಕೆ ಗೊತ್ತೇ ಇಲ್ಲ. ಗೊತ್ತಿರೋರು ಇವತ್ತೆಲ್ಲ ನಾಳೆ ಅದನ್ನ ಮರ್ತೇ ಮರೀತಾರೆ. ನೀನ್ ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಬೇಡ. ಆಂಟಿ ಹತ್ರ ಹೇಳಿದಾಗೆ ನಿನಗೋಸ್ಕರ ನೀನು ಬದಲಾಗ್ಲೇಬೇಕು. ಶ್ರೇಯಾ ಅನ್ಕೊಂಡಿರ್ತಾಳೆ ನಾನು ಹೀಗೆಲ್ಲ ಮಾಡಿದ್ದಕ್ಕೆ ಉಲ್ಲಾಸಿನ ಮೇಲೆ ಡಲ್ಲಾಗಿ ಹೋಗ್ಬಿಡ್ತಾನೆ, ಮೊದ್ಲಿನ ಹಾಗೆ ಇರೋದಿಲ್ಲ ಅಂತ. ಆದ್ರೆ ನೀನ್ ಅದನ್ನೆಲ್ಲ ಸುಳ್ಳು ಮಾಡ್ಬೇಕು, ಅವಳು ಗೆಸ್ ಸಹ ಮಾಡಿರ್ಬಾರ್ದು, ಆ ರೀತಿ ನೀನು ಬದಲಾಗ್ಬೇಕು, ಹಾಗೇ ಆಗ್ತೀಯಾ ಅಂತ ಹೇಳಿ ಅವನನ್ನ ಹುರಿದುಂಬಿಸಿದ್ಲು. ಅವಳ ಮಾತಿಗೆ ಏನ್ ಹೇಳ್ಬೇಕು ಅಂತ ತಿಳಿದೆ ಉಲ್ಲಾಸ್ ಸುಮ್ಮನೆ ನಿಂತಿದ್ದ. ಆಗ ಅವಳೇ ಅವನನ್ನ ಎಚ್ಚರಿಸಿ, ಹೇಳು, ನಾನು ಹೇಳಿದಾಗೆ ಬದಲಾಗ್ತೀಯಾ ಅಂತ ಪ್ರಶ್ನೆ ಮಾಡಿದ್ಲು. ಆಗ ಉಲ್ಲಾಸ್, ಸಾಕ್ ನಿಲ್ಸು, ಇಷ್ಟೆಲ್ಲ ಹೇಳೋ ಬದಲು ನಾನು ನಿನ್ನ ಕ್ಷಮಿಸಿದ್ದೀನಿ ಉಲ್ಲಾಸ್ ಅಂತ ಒಂದ್ ಮಾತು ಹೇಳಿದ್ರೆ ನನಗೆ ಎಷ್ಟೋ ಸಮಾಧಾನ ಆಗೋದು. ಬೇರೆಯವರನ್ನ ನೋಯಿಸಿದಾಗ ಅವರು ಕೂಡ ನನ್ನ ಬೈ ಬೈದು ಅವ್ರ ಕೋಪನ ತಣ್ಣಗ್ ಮಾಡ್ಕೊಂಡಿರ್ತಾರೆ. ಆದ್ರೆ ನೀನು, ನಾನು ಪ್ರತಿ ಸಲ ನಿನ್ನ ಬೈದಾಗ್ಲೂ ರೇಗಿಸ್ದಾಗ್ಲೂ ನೋವು ಕೊಟ್ಟಾಗ್ಲೂ ಅದನ್ನೆಲ್ಲ ಸಹಿಸ್ಕೊಂಡು ಸುಮ್ಮನೆ ಇರ್ತಿದ್ದೆ. ಇವಾಗ ಕೂಡ ನಾನು ಸಾರಿ ಕೇಳಿ ಕ್ಷಮಿಸು ಅಂತಂದ್ರೆ ಅದ್ರ ಬಗ್ಗೆ ಯೋಚನೆ ಮಾಡದೆ ನನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ಯಾ? ಯಾಕೆ ಬಾಂಧವ್ಯ, ನೀನು ಕ್ಷಮೆ ಕೇಳೋ ಅರ್ಹತೆ ನನಗಿಲ್ವಾ ಅಂತ ಇವನು ಕೂಡ ಪ್ರಶ್ನೆ ಮಾಡಿದ್ದ. ಆಗ ಬಾಂಧವ್ಯ, ಉಲ್ಲಾಸ್ ಮತ್ತೆ ಮತ್ತೆ ಅದನ್ನೇ ಕೇಳ್ಬೇಡ, ನಿನ್ನ ನಾನು ಕ್ಷಮಿಸದೇ ಇದ್ದಿದ್ರೆ ಇಲ್ಲಿವರೆಗೂ ಬಂದು ನಿನ್ ಮುಂದೆ ನಿಂತು ಹೀಗೆಲ್ಲ ಮಾತಾಡ್ತಾನೆ ಇರ್ಲಿಲ್ಲ. ನೋಡು, ಏನೇನೋ ಯೋಚನೆ ಮಾಡಿ ಮನಸ್ಸನ್ನು ಇನ್ನಷ್ಟು ಹಾಳು ಮಾಡ್ಕೊಳ್ಬೇಡ. ಹೇ, ಹಳೇದನ್ನೆಲ್ಲ ಇವತ್ತೇ ಇಲ್ಲೇ ಮರೆತು ಬಿಡು. ಆಗಿರೋದೆಲ್ಲ ನನಗೆ ಮತ್ತೆ ಆಂಟಿಗೆ ಬಿಟ್ರೆ ಬೇರೆ ಇನ್ಯಾರಿಗೂ ಗೊತ್ತಿಲ್ಲ, ಗೊತ್ತಾಗದೇ ಇರೋ ಹಾಗೆ ನಾವು ನೋಡ್ಕೋತೀವಿ ಆಯ್ತಾ ಅಂತ ಹೇಳಿದ್ಲು. ಅವಳ ಮಾತು ಕೇಳಿ ಉಲ್ಲಾಸ್, ಮೋಸ್ಟ್ಲಿ ನನಗೆ ಬುದ್ಧಿ ಕಲಿಸ್ಬೇಕು, ಹುಡುಗಿರೇ ಬರಬೇಕು ಅಂತ ದೇವರು ನನ್ನ ಹಣೆಯಲ್ಲಿ ಬರ್ದಿದ್ದ ಅಂತ ಅನ್ಸುತ್ತೆ, ಅದಕ್ಕೆ ನೀನು ಮತ್ತೆ ಶ್ರೇಯಾ ನನ್ನ ಲೈಫ್ನಲ್ಲಿ ಬಂದು ಬುದ್ಧಿ ಕಲಿಸಿದ್ದು ಅಂತ ಹೇಳಿ ನಗ್ತಾ ಇದ್ದ. ಮಾತಿಗೆ ನಕ್ಕದ್ನಾದ್ರೂ ಅವನ ಮನಸ್ಸಿನಲ್ಲಿ ನೋವಿತ್ತು ಅನ್ನೋದು ಬಾಂಧವ್ಯಳಿಗೆ ಅರ್ಥ ಆಗಿತ್ತು. ಆದ್ರೂ ಸುಮ್ಮನೆ ನಕ್ಕು, ಸರಿ ನಾನಿವಾಗ ಹೊರಡ್ತೀನಿ, ಮನೆಗೆ ಹೋಗ್ಬೇಕು, ನಾಳೆ ಕಾಲೇಜಿನಲ್ಲಿ ಸಿಗ್ತೀನಿ ಅಂತ ಹೇಳಿ ಹೊರಡ್ತಾ ಇದ್ಲು. ಹಿಂದೆ ತಿರುಗಿ ಹೊರಟವಳ ಕೈ ಹಿಡಿದು ಅಲ್ಲೇ ನಿಲ್ಸ್ಕೊಂಡ ಉಲ್ಲಾಸ್. ಅವಳು ಅವನನ್ನೇ ನೋಡಿದ ತಕ್ಷಣ ಹಿಡಿದಿದ್ದ ಕೈ ಬಿಟ್ಬಿಟ್ಟು, ಅದು ಬಾಂಧವ್ಯ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಹೋಗು, ಯಾಕೆ ನನ್ನ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ವಾ, ಬೇಜಾರಾ ಅಂತ ಕೇಳ್ದ. ಆ ಕ್ಷಣ ಯಾಕೋ ಅವಳ ಜೊತೆ ಇರಬೇಕು ಅಂತ ಉಲ್ಲಾಸ್ಗೆ ಅನ್ನಿಸ್ಬಿಟ್ಟಿತ್ತು. ಅದು ಹಾಗಲ್ಲ ಉಲ್ಲಾಸ್, ಪಪ್ಪಂಗೆ ಹೇಳ್ದೆ ಬಂದಿದ್ದೀನಿ, ಲೇಟ್ ಬೇರೆ ಆಗಿದೆ, ಇಲ್ಲಿಂದ ಮನೆಗೆ ಹೋಗೋ ಅಷ್ಟರಲ್ಲಿ ಲೇಟ್ ಆಗ್ಬಿಡತ್ತೆ ಅಂತ ಹೇಳಿದ್ಲು. ಆಗ ಉಲ್ಲಾಸ್, ಹಾಗಾದ್ರೆ ಅಂಕಲ್ಗೆ ಕಾಲ್ ಮಾಡ್ಬಿಟ್ಟು ಹೇಳಿ ಇವತ್ತು ನಮ್ಮನೆಯಲ್ಲೇ ಇದ್ಬಿಡು ಅಂತ ಅಂದ. ಬಾಂಧವ್ಯಳ ಮನಸ್ಸಿನಲ್ಲೂ ಈ ದಿನ ಇಲ್ಲೇ ಇರಬೇಕು, ಉಲ್ಲಾಸ್ ಜೊತೆ ಕೂತು ಮತ್ತಷ್ಟು ಮಾತಾಡಬೇಕು, ಅವನನ್ನ ಸಮಾಧಾನ ಮಾಡಬೇಕು, ಅವನ ಮನಸ್ಸು ಮತ್ತೆ ಅದೇ ಕಹಿ ಘಟನೆ ಕಡೆ ವಾಲ್ದೇ ಇರೋ ಹಾಗೆ ನೋಡ್ಕೊಳ್ಬೇಕು ಅಂತ ಆಸೆ ಇತ್ತು. ಆದ್ರೂ ಅದನ್ನೆಲ್ಲ ತೋರಿಸ್ಕೊಳ್ದೆ ನೆಪ ಮಾತ್ರಕ್ಕೆ, ಇಲ್ಲ ಉಲ್ಲಾಸ್, ಅದು ಪಪ್ಪ ಗಾಬರಿ ಆಗ್ಬಿಡ್ತಾರೆ, ನಾನು ನಾಳೆ ಬೆಳಗ್ಗೆ ಕಾಲೇಜಿಗೆ ಹೋಗೋದಿಕ್ಕೆ ಬುಕ್ ಬೇಕಿರೋ ಬುಕ್ಸು ಬಟ್ಟೆ ಯಾವುದೂ ತಂದಿಲ್ಲ ಅಂತ ಅಂದ್ಲು.
ಅವಳ ಜೊತೆಗಿದ್ರೆ ನಾನು ಎಲ್ಲವನ್ನು ಮರೆಯೋದಕ್ಕೆ ಸಾಧ್ಯ ಅಂತ ಅಂದ್ಕೊಂಡಿದ್ದ ಉಲ್ಲಾಸ್, ಆದರೆ ಅವಳಿಷ್ಟದ ಹಾಗೆ ಅವಳನ್ನ ಬಿಡಬೇಕು, ಮೊದಲಿನ ಹಾಗೆ ನಾನು ಹಠ ಮಾಡಬಾರ್ದು, ಅವಳ ಮೇಲೆ ಒತ್ತಡ ಹೇಳ್ ಹೇರಬಾರ್ದು ಅನ್ನೋದನ್ನ ಅರ್ಥ ಮಾಡಿಕೊಂಡು ಅವಳನ್ನ ಬಲವಂತ ಮಾಡಬಾರ್ದು ಅಂತ ನಿರ್ಧಾರ ಮಾಡಿಕೊಂಡು ಸರಿ ನಿನ್ನಿಷ್ಟ ಅಂತ ಹೇಳಿ ಸುಮ್ಮನೆ ಆಗ್ಬಿಟ್ಟ. ಆಗ ಬಾಂಧವ್ಯ ಏನು ಹೇಳಿದ್ರು, ಮುಂದೆ ಏನೆಲ್ಲ ಆಯಿತು, ಉಲ್ಲಾಸ್ ನಿಜವಾಗ್ಲೂ ಬದಲಾದ್ನಾ, ಇದನ್ನೆಲ್ಲ ತಿಳ್ಕೊಳ್ಬೇಕು ಅಂತಂದ್ರೆ ಮುಂದಿನ ಸಂಚಿಕೆಗಾಗಿ ಕಾಯ್ತಾ ಇರಿ. ಹಾಗೆ ಈ ಸಂಚಿಕೆ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನ್ನಲ್ಲಿ ಹಂಚಿಕೊಳ್ಳೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸೋದನ್ನ ಮರಿಬೇಡಿ. ಧನ್ಯವಾದಗಳು.